ಇನ್ನು ನಟಿ ಪ್ರಿಯಾ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಏನಾಗಿದೆ ಪ್ರಿಯಾ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಕನ್ನಡ ಚಿತ್ರರಂಗದ ಗಟ್ಟಿಮೇಳ ಸೀರಿಯಲ್ನಲ್ಲಿ ಬಂದು ಅಮೂಲ್ಯರ ಜೊತೆ ಅಮೂಲ್ಯ ತಂಗಿಯ ಪಾತ್ರದಲ್ಲಿ ಅಭಿನಯಿಸಿದಂಥ ಅತಿ ದೊಡ್ಡ ಕಲಾವಿದ ನಟಿ ಪ್ರಿಯಾ ಅಂತ ಹೇಳ್ಬೋದು. ಅಂತ ಪ್ರಿಯಾ ಅವರು ಇನ್ನಿಲ್ಲ ಅಂದ್ರೆ ನಿಜವೂ ಕೂಡ ಆಘಾತಕಾರಿ ಸುದ್ದಿ. ಇನ್ನು ಗಟ್ಟಿಮೇಳ ಆದ ನಂತರ ಇತ್ತೀಚೆಗೆ ಒಂದು ಸೀರಿಯಲ್ನಲ್ಲಿ ಅವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಳ್ತಿದ್ರು. ಅದು ಕೂಡ ಪ್ರೇಮ ಕಾವ್ಯ ಎಂಬ ಸೀರಿಯಲ್ನಲ್ಲಿ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಳ್ತಿದ್ದಂಥ ಪ್ರಿಯಾ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂತಂದರೆ ಈಗ ಸದ್ಯ ಅವರಿಗೆ ಬೆಳ್ಳಿತೆರೆಯಲ್ಲಿ ಅತಿ ದೊಡ್ಡ ಮಟ್ಟಿಗೆ ಅವಕಾಶಗಳು ಕೂಡ ಸಿಕ್ಕಿದೆಯಂತೆ. ಈಗ ಆ ಸಿನಿಮಾಗೆ ಹೋಗಲು ಈ ಸೀರಿಯಲ್ನಿಂದ ಹೊರ ಹೋಗಿದ್ದಾರೆ. ಈಗ ಬೆಳ್ಳಿತೆರೆಗೆ ಕೂಡ ಕಾಣಿಸ್ಕೊಳ್ತಿದ್ದಾರಂತೆ. ಇನ್ನು ಇವರ ಜಾಗಕ್ಕೆ ಬೇರೆಯೊಬ್ಬರು ಪಾತ್ರಧಾರಿ ಬರಲಿದ್ದಾರೆ. ಯಾಕೆಂದರೆ ಈಗಾಗಲೇ ಕೆಲವೇ ಎಪಿಸೋಡ್ಗಳು ಪ್ರಸಾರವಾಗಿದ್ದು, ಈಗ ತಾನೇ ಶುರುವಾಗಿದ್ದಂಥ ಪ್ರೇಮ ಕಾವ್ಯ ಸೀರಿಯಲ್ಲು ಇನ್ನು ಮುಗಿಯೋದಂತೂ ಏನೂ ಇಲ್ಲ. ಅದಕ್ಕಾಗಿ ಇವರ ಜಾಗಕ್ಕೆ ಬೇರೊಬ್ಬರು ನಟಿ ಬರಲಿದ್ದಾರೆ ಅಂತ ಹೇಳಲಾಗ್ತದೆ. ಸದ್ಯ ಈಗ ಬೆಳ್ಳಿತೆರೆಯಲ್ಲಿ ಅತಿ ದೊಡ್ಡ ನಟನ ಜೊತೆಗೆ ನಾಯಕಿಯಾಗಿ ಅಭಿನಯಿಸುವಂತಹ ಅವಕಾಶ ಈಗ ಪ್ರಿಯ ಅವರಿಗೆ ಒದಗಿ ಬಂದಿದೆಯಂತೆ. ಈ ಕಾರಣದಿಂದಾಗಿ ಪ್ರೇಮಕಾವ್ಯ ಸೀರಿಯಲಿಂದ ಈಗ ಹೊರ ಬೀಳ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಪ್ರಿಯಾ ಅವರು ಈಗ ಕಿರುತೆರೆಯಿಂದ ಬೆಳ್ಳಿತೆರೆಗೆ ಬಂದಿದ್ದಾರೆ. ಈಗ ಕಿರುತೆರೆಯಿಂದ ಇನ್ನಿಲ್ಲವಾಗಿದ್ದಾರೆ ಪ್ರಿಯಾ ಅಂತ ಹೇಳ್ಬೋದು.